Suddi 3, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕಿನ ಬೆಳ್ಳೂರು ಜೈನ ಸಮುದಾಯವು ಜೈನ ಮುನಿಗಳ ಸಮ್ಮುಖದಲ್ಲಿ ಹಾಗೂ ನೂರಾರು ಮಹಿಳೆಯರು ಜೈನ ಭವನದಲ್ಲಿ ವಿಶ್ವಶಾಂತಿಗಾಗಿ ಅಖಂಡ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಲಾಯಿತು. ಪರಮಪೂಜ್ಯ ಆಚಾರ್ಯ 108 ಶ್ರೀ ವರ್ಧಮಾನ ಸಾಗರ ಮುನಿ ಮಹಾರಾಜ ಮತ್ತು ಮುನಿ ಮಹಾರಾಜರುಗಳಿಂದ ಪುರಪ್ರವೇಶ ಮತ್ತು ಶಾಂತಿ ವಿಧಾನ ಆರಾಧನೆ ಕಾರ್ಯಕ್ರಮವನ್ನು ನಡೆಸಲಾಯಿತು.
ನೋಡಿ, ಮೊದಲನೇದಾಗಿ ಅಶೋಕ ತರುಕಾಯಿತು. ಇವಾಗ ಯಾವ್ದು ಅಂತಂದ್ರೆ ಸುರಪುಷ್ಪೇಡಿ. ಅಷ್ಟಪ್ರಾಂತಿಯರೊಳಗೆ ಎರಡನೇದು ಸುರಪುಷ್ಪವೃಷ್ಟಿ. ಈಗ
ಇದೇ ಸಂದರ್ಭದಲ್ಲಿ ಸಿದ್ಧಾಂತ ಸಾಗರ್ ಮತ್ತು ಪರಮಪೂಜ್ಯ ಆಚಾರ್ಯ 108 ವರ್ಧಮಾನ ಸಾಗರ್ ಮಾತನಾಡಿ, ಭೂಮಿಯ ಮೇಲೆ ಎಲ್ಲರೂ ಕೂಡ ಸಮಾನರು, ಪ್ರತಿಯೊಬ್ಬರಿಗೂ ಕೂಡ ಬದುಕುವ ಹಕ್ಕಿದೆ. ಪ್ರಾಣಿ, ಪಕ್ಷಿ, ಮನುಷ್ಯ, ಜೀವ, ಜಲಚರ ಎಲ್ಲವೂ ಕೂಡ ಸಮಾನರು. ಯಾರಿಗೂ ಕೂಡ ನೋವುಂಟು ಮಾಡಬಾರದು. ವಿಶ್ವದಲ್ಲಿ ನಡೆಯುತ್ತಿರುವ ಯುದ್ಧಗಳು ವೈಯಕ್ತಿಕ ಹಿತಾಸಕ್ತಿಗಾಗಿ ನಡೆಯುತ್ತವೆ. ಈ ಎಲ್ಲವೂ ಕೂಡ ನಿಲ್ಲಬೇಕು. ವಿಶ್ವವೇ ಶಾಂತಿಯಿಂದ ಇರಬೇಕು. ಈ ನಿಟ್ಟಿನಲ್ಲಿ ಈ ದಿನದ ವಿಶೇಷ ಪೂಜೆಯನ್ನು ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ದುಃಖ ಆಗ್ತದೆ. ಇದು ಏನು ನಮ್ಮದು, ನಮ್ಮ ಶರೀರ ನಮ್ಮದಿಲ್ಲ, ಆತ್ಮ ನಮ್ಮದಷ್ಟೇ. ಆ ಆತ್ಮ ಒಳಗೆ ಅನಂತ ಗುಣಗಳದು, ಭಗವಾನ್ ಆತ್ಮ ಶಕ್ತಿ ಅದ. ಆ ನಮ್ಮ ಸ್ಥಿತಿ ಪ್ರಾಪ್ತ ಮಾಡ್ಕೋ ಸಲುವಾಗಿ ಈಗ ನಾವು ಈ ಪ್ರಕಾರ ಎಲ್ಲ ಬಿಟ್ಟು ತಪ ಮಾಡತ್ತೀವಿ. ಯಾವ ಪ್ರಕಾರ ಹಾಲ್ದಾಗ ತುಪ್ಪದ, ಹಾಲ್ದಾಗ ತುಪ್ಪದ, ಆ ಪ್ರಕಾರ ನಿಮ್ಮ ಆತ್ಮೊಳಗ ನಮ್ಮ ಆತ್ಮೊಳಗ ಭಗವಾನ್ ಆಗೋ ಶಕ್ತಿ, ಪ್ರಭು ಆಗೋ ಶಕ್ತಿ ಅದ. ಎಲ್ಲ ಮೋಹ ಬಿಟ್ಟ ಈ ಸಾಧನ ಮಾಡ್ರೆ ನಮ್ಮದು ಭಾಳ ಸುಖ. ಈಗ ಸುಧಾ ನಾವ್ರ ಭಾಳ ಸಮಾಧಾನ ಸ್ಥಿತಿದಾಗಿದ್ದೆವು. ನಮಗೇನು ತೊಂದರೆ ಇಲ್ಲ, ದುಃಖ ಇಲ್ಲ, ಅತ್ಯಂತ ಸಹಜ ಸ್ಥಿತಿದಾಗ ನಾವು ಇದ್ದೆವು.
दुख का कारण तो यही महाराज है। उन्होंने करीब 34 दीक्षाएं दी और उसके बाद हमने 35 दीक्षाएं दी, सभी जेंट्स। तो कहने का मतलब यह है कि क्यों आराधना होनी चाहिए। अभी जो महाराज ने कह दिया कि सभी जगह शांति होनी चाहिए। अभी अशांति का जो वातावरण है वो समाप्त हो जाए। अभी जो युद्ध आदि जो हो रहे हैं उसकी समाप्ति हो जाए और सभी आनंद से सभी लोग इकट्ठे रहकर आनंद की प्राप्ति करें, यही इसके पीछे भावना है।
जय बोलो आचार्य श्री वर्धमान सागर मुनि महाराज।
ಓಂ ಪ್ರೇಂ ಕಾಮದೇವೇಂದ್ರ ಪೂಜಿತಾಯ ಶ್ರೀ ಶ್ಯಾಮ್ ಓಂ ಎಲ್ರು ಹೇಳಿ ಓಂ ಬ್ರೇ.
ಬೆಳ್ಳೂರು ಜೈನ ಸಮುದಾಯದ ಮುಖಂಡ ಮತ್ತು ಅಧ್ಯಕ್ಷರಾದ ಪದ್ಮನಾಭ ಮಾತನಾಡಿ, ಪರಮಪೂಜ್ಯ ಜೈನ ಮುನಿಗಳ ಸಮ್ಮುಖದಲ್ಲಿ ವಿಶ್ವಶಾಂತಿಗಾಗಿ ಈ ದಿನ ವಿಶೇಷ ಪೂಜೆಯನ್ನು ಬೆಳ್ಳೂರಿನಲ್ಲಿ ನಡೆಸಲಾಗುತ್ತಿದೆ. ಪರಮಪೂಜ್ಯರ ಆಶಯದಂತೆ ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಬಾಳಬೇಕು. ಪ್ರತಿಯೊಂದು ಜೀವಿಗೂ ಕೂಡ ಭೂಮಿಯ ಮೇಲೆ ಬದುಕುವ ಹಕ್ಕಿದೆ ಎಂಬ ವೇದವಾಕ್ಯದೊಂದಿಗೆ ನಮ್ಮ ಈ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ ಎಂದರು.
ಹೀಗೇನೆ ಮುಂದುವರ್ಕೊಂಡು ವಿಶ್ವದಲ್ಲಿ ಶಾಂತಿ ಸಾಗಲಿ ಅಂತೇಳಿ ನಮ್ಮ ಬೆಳ್ಳೂರು ಜೈನ ಸಮಾಜದ ಪರವಾಗಿ ಎಲ್ಲರೂ ಮುನಿ ಸಂಘಗಳು, ಇವತ್ತು 40 ಜನ ಮುನಿ ದಿಗಂಬರಗಳು ಇದ್ದಾರೆ. ಮಧ್ಯಪ್ರದೇಶದಿಂದ ಕಾಲ್ನಡಿಗೆಯಲ್ಲಿ ನಡ್ಕೊಂಬರೋದು. ದಿಗಂಬರರು ಪ್ರತಿ ದಿನನೂ ಒಂದೇ ಆಹಾರ ಮಾಡುತ್ತಾರೆ. ಇಡೀ ಈ ನಮ್ಮ ಭಗವಂತರು ದೇವಸ್ಥಾನದಲ್ಲಿದ್ದರು ಇವತ್ತು ನಿಜವಾದ ಭಗವಂತರು ಅಂದರೆ ಈ ಮುನಿ ಮಹನೀಯರೇ. ಅವರಿಗೆ ನಾವು ಸಾಷ್ಟಾಂಗವನ್ನು ನಮಸ್ಕಾರವನ್ನು ಮಾಡಬೇಕು. ಯಾಕೆಂದರೆ ಇವತ್ತಿನ ದಿನದಲ್ಲಿ ಈ ದಿಗಂಬರ ಜೈನ ಮುನಿಗಳು ವಸ್ತ್ರ ಇಲ್ದಲೇ ನಡೀತಕ್ಕಂಥ ಧರ್ಮ ಕಠಿಣವಾದ ಜೈನ ಧರ್ಮ ಇದು. ಈ ದಿಗಂಬರ ಮುನಿಗಳು ಸಾಕಷ್ಟು ಎಲ್ಲರಿಗೂ ಒಳ್ಳೆಯದಾಗಲಿ, ವಿಶ್ವಶಾಂತಿ ಆಗಲಿ ಅಂತೇಳಿ ಇವತ್ತು ಆರಾಧನೆನ ಬೆಳ್ಳೂರು ಸಮಾಜದಲ್ಲಿ ಆ ವಿಮಲನಾಥ ಭಗವಂತರಲ್ಲಿ ಪ್ರಾರ್ಥಿಸ್ತಾ ಇದ್ದಾರೆ. ಅದಕ್ಕೆ ಉತ್ಪೂರ್ವಕವಾದ ಮುನಿ ಮಹಾರಾಜರಿಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀವಿ. ತಾವೆಲ್ಲರೂ ವಿಶ್ವಶಾಂತಿಗಾಗಿ ಕೈ ಜೋಡಿಸಿ ಅಂತ ಹೇಳಿ ಒಂದು ಮಾತು ಹೇಳಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಜಿನೇಂದ್ರ.
ಈ ಸಂದರ್ಭದಲ್ಲಿ ಜೈನ ಸಮುದಾಯದ ಅಧ್ಯಕ್ಷರು, ಸದಸ್ಯರುಗಳು, ಶ್ರೀ ದಿಗಂಬರ ಜೈನ ಸಮಾಜ, ಜನವಾಣಿ ಮಹಿಳಾ ಸಮಾಜ, ಯುವಕ ಸಂಘ ಹಾಗೂ ಬೆಳ್ಳೂರು ಜೈನ ಮೂಲ ನಿವಾಸಿಗಳು ಭಾಗವಹಿಸಿದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.